ನಮಸ್ಕಾರ ಎಲ್ಲ ಕೃಷಿ ರೈತ ಬಾಂಧವರಿಗೆ. ಇವತ್ತು ನಾನು ಬಂದಿದ್ದೀನಿ ಸಯ್ಯದ್ ಸಿಂಚೋಳಿಗೆ. ಯಾರಪ್ಪ ಅಂದ್ರೆ ದಾನೋಜ್ ಅವರ dairy farm ಬಂದಿದ್ದೀನಿ. ಇವರು ಸುಮಾರು ವರ್ಷಗಳಿಂದ ಅನುಭವ ಆಧಾರದ ಮೇಲೆ ಎಷ್ಟೊಂದಂದ್ರೆ 2 ಎಮ್ಮೆಗಳಿಂದ ಹಾಕಿ ಇವತ್ತ ಎಷ್ಟೋ ಎಮ್ಮೆಗಳು ಮಾಡ್ಯಾರ. ಆ ಎಮ್ಮೆಗಳಿಂದ ಎಷ್ಟು ಹಾಲು ಕೆರಿತಾರ, ಅವ್ರ ಅನುಭವ ಏನು, ಈಗ ಮುಂದೆ ಬರ್ತಕ್ಕಂಥ dairy farm ಮಾಡುವಂತ ಗೊತ್ತಿಲ್ಲದವರಿಗೆ ಅವರ ಅನುಭವ ಹೆಂಗದ ಎಲ್ಲ ಕೇಳೋಣ ಬನ್ನಿ. ನಿಮ್ಮ ಹೆಸರು?
ನಮ್ಮ ಹೆಸರು ನಾಗಣ್ಣ ಪೂಜಾರಿ ಅದ ರೀ. ಸಯ್ಯ ಚುಂಚೋಳಿ ನಮ್ಮ ಊರು. ನಾವು ಬಂದೀಗ 4-5 ವರ್ಷ ಆಯ್ತು ರೀ. ಹಿಂಗೆ ದನ 2 ಎಮ್ಮೆ ತಂದೀವಿ. 2 ಎಮ್ಮೆ ತಂದ ಹಂಗೆ 4 ಆಕಳಲ್ಲಿಂದ ಹಂಗೆ ಬೂಸ ಚುನ್ನಿ ಅದು ಹಾಕಿ ಹಾಲು ಹಿಂಡ್ಕೊತ ಹಿಂಡ್ಕೊತ ಹಿಂಗೆ ಹೆಚ್ಚಿಗೆ ಮಾಡ್ಕೊತ ಬಂದೇವ್ರಿ.
ಹೆಂಗ್ ಮಾಡಿದ್ರಿ ನೀವು ಇದು dairy farm ಮೊದಲು?
dairy farm ರೀ, ಈ ಮೊದಲು ಹಿಂಗೆ 2 ಎಮ್ಮೆಗಳು ಇಟ್ಕೋತ ಇಟ್ಕೋತ ಮುಂದೆ ಮತ್ತೆ 2-3 ತಂದೇವ್ರಿ.
ಹಾಂ ಹಾಂ ಹಾಂ
ಮತ್ತು 4-5 ಆಕಳ ಮಾಡಿದೆವು. ಮಾಡಿ ಕೆಸ ಹಂಗೆ ದಿನ ದಿನ ಹೆಚ್ಚು ಹೆಚ್ಚಿಗೆ ಮುಂಜಾನೆ ಬೊಂಬೈ ಬೂಸ ಚುನ್ನಿ ರೀ, ತೊಗರಿ ಹೊಟ್ಟ, ಕಳ್ಳಿ ಹೊಟ್ಟ ಐತೆ.
ಈ ಥರ. ಹ್ಞೂ ಹ್ಞೂ
ವಾಡೆ ಬರ್ತದೆ ರೀ, ಕಬ್ಬಿನ ವಾಡೆ.
ಹ್ಞೂ
ಕಬ್ಬಿನ ವಾಡೆ ಹಾಕ್ತೇವೆ. ಇದು ಜೋಳ ಕಣಕಿ ಅದೆಲ್ಲ ತಂದು ತಿನ್ನಿಸ್ಬೇಕು ರೀ. ತಂದು ತಿನ್ನಿಸಿದ್ರೆ ಹಾಲು ಹೆಚ್ಚಿಗೆ ಕೊಟ್ಕೊತ ಬರ್ತಾವ್ರಿ.
ಅದು ಹೊಸಬ್ರು ಹಸು ಸಾಕಾಣಿಕೆ ಮಾಡ್ಬೇಕಂತ ಬರ್ತಾರಲ್ಲ, ಎಮ್ಮೆಗಳು ಖರೀದಿ ಮಾಡ್ತಾರ, ಅದು ಅಡ ಉಡಿಲೆ ಖರೀದಿ ಇಲ್ಲಿ ಕೇಳ್ರಿ, ಅಡೆ ಉಡಿಲೆ ಖರೀದಿ ಮಾಡಿಬಿಡ್ತಾರ.
ಹ್ಞೂ ಹೊಸಕ ಅದೇ. ಹ್ಞೂ
ಈ ಅಡ ಉಡ ಖರೀದಿ ಮಾಡಿ ಮೋಸ ಹೋಗ್ತಾರ ಹಸು ಖರೀದಿ ಮಾಡಲ್ಲಿ. ಈಗ ತಂದ ಕಸಿಂದ ಈಗ ಲಕ್ಷ ಗಟ್ಟಲೆ ಕೊಟ್ಟ ಕಸಿಂದ ಎಮ್ಮೆಗಳು ತಂದು ಅದು ಹಾಲು ಕೊಡ್ಲಿಲ್ಲ ಅಂದ್ರೆ ಅವಾಗ ಏನು ಮಾಡ್ಬೇಕು?
ಹಾಲು ಕೊಡ್ಲಿಲ್ಲ ಅಂತಂದ್ರೆ ಅವ್ರ ಹಣೆ ಬಾರ್ ಮಾತಿರ್ತದೆ ರೀ. ಅಂದ್ರೆ ಏನದ ನಾವು ಮಾಡೋದು ಮಾಡ್ಬೇಕು. ಚುನ್ನಿ ಹಾಕ್ಬೇಕು, ಬೂಸ ತರ್ಬೇಕು, ಆಯ್ತು ತೊಗರಿ ಬೂಸ ಬರ್ತದೆ ರೀ, ಆಯ್ತು ವಾಡೆ ಬರ್ತದೆ, ಜೋಳ ಕಣಕಿ ಬರ್ತದೆ.
ಹ್ಞೂ
ಅವೆಲ್ಲ ಕೊಟ್ಟು ಚುನ್ನಿ ಅದು ಹಾಕ್ಯಾಸನ ಮಾಡಿದ್ರೆ ಹೆಚ್ಚಿಗೆ ಕೊಡ್ತಾವ. ಒಂದೊಂದು ಕೊಟ್ಟಿಲ್ಲ ಅಂದ್ರೆ ಮತ್ತೆ ಒಯ್ದು ವಾಪಸ್ ಕೊಡೋದು ಮತ್ತೊಂದು ತರೋದು ರೀ.
ಅವ್ರಿಗೆ ವಾಪಸ್ ಕೊಡೋದು.
ಹ್ಞೂ ಅವರಿಗೆ ಮತ್ತು ಅವರಿಗೆ ತೊಂದಿಲ್ಲ ಅಂದ್ರೆ ಮತ್ತೆ ಬೇರೆದವ್ರಿಗೆ ಮಾತು ಮಾರೋದ್ರಿ. ಇದು ಘಾಟ ಅದ್ರಾಗಲ್ಕ
ಅವಾಗ ಘಾಟೆ ಆತದಲ್ರಿ ಮತ್ತೆ ಅವ್ರಿಗೆ.
ಅದೇ ಘಾಟ ಆಯ್ತಂದ್ರೆ ಮಾರೋದು ಮತ್ತೊಂದು ತರೋದ್ರಿ. ಮತ್ತು ಹಾಲೇ ಕೊಡ್ಲಿಲ್ಲ ಅಂದ್ರೆ ಏನು ಮಾಡಕ್ರಿ?
ಹಾಂ, ಅದಕ್ಕಲ್ಲೇ ಅನುಭವ ಯಾರ ಬಲ್ಲಿ ಅನುಭವ ಇರುತ್ತೆ.
ಅದಕ್ಕೆ ಮೊದಲು ನಾವು ಯಾರಿಗಾರ ಚಲೋ ಹುಷಾರಿಗೆ ಅವ್ರಿಗೆ ಕೇಳಿ ಹೇಳಿ ನೋಡ್ಕೆಸನ್ ತರ್ಬೇಕ್ರಿ ತರಾಗಿ.
ಹಾಂ, ಈ ಸದ ಎಮ್ಮೆಗಳವಲ್ರಿ, ಈ ಎಮ್ಮೆಗಳವ ಆಕಳುಗಳವ, ಅವಕ್ಕೆ ಯಾವ ರೀತಿ ಆದ ಆಹಾರ ಕೊಡ್ತೀರಿ?
ಹಾಂ ರೀ.
ಈಗ ಒಟ್ಟು ಕೊಡ್ತಿರೋ, ಹಸಿ ಕಣಿಕೆ ಕೊಡ್ತಿರೋ?
ಚುನ್ನಿ ಕೊಡ್ತೇವ್ರಿ. ಚುನ್ನಿ ಬೂಸಾರಿ, ಇದು ಕಣಕಿ, ತೊಗರಿ ಚುನ್ನಿ
ಹಾಂ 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 ಮತ್ತೆ ಹಾಂ
ಬೊಂಬೈ ಬೂಸ, ಹ್ಞೂ, ಹತ್ತಿಕಾಳು ಹಿಂಡಿ.
ಹಾಂ ಮತ್ತೆ
ಅದ್ರ ಇವೇ ಕೊಡೋದು, ಕೂತು ಹೊಟ್ಟೆಗೆ ಕಣಕಿದ ಹಾಕೋದು, ಹಾಲು ಹಿಂಡೋದು.
ಹೌದು, ಇದೆಲ್ಲ ಕಡ್ಲಿ ಬೂಸಾನೆ ಇದು ಇಷ್ಟದ.
ಇದು ಕಡ್ಡಿ ಬೂಸ ರೀ. ಹಾಂ ಹ್ಞೂ.
ಇದು ಮಿಷಿನ್ ಏನ್ರಿ ಇದು?
ಮಿಷಿನ್ ಕೊಟ್ಟಿ ಮಿಷಿನ್ ಕಳಕಿ ಸಾ ಕತ್ತರ್ಸದ್ರಿ.
ಕಣಕಿ ಕತ್ತರಿಸದ್ರಿ.
ಹಾಂ, ಗುಲ್ಬರ್ಗ ಸಿಗ್ತಾವ್ರಿ.
ಎಲ್ಲಿ ಸಿಗ್ತರಿ? ಹಾಂ, ಕಣಿಕಿ ಇಟೆ ಕತ್ತರಿಸ್ತದ ಮತ್ತೇನು?
ಕಣಕಿ ಕಬ್ಬ ಗಿಬ್ಬ ಏನೆಲ್ಲ ಕತ್ತರಿಸ್ತಾರೆ.
ಹಾಂ ಹಾಂ, ಯಾವ್ದ್ರಿ ಇದು?
ತೊಗರಿ ಚುನ್ನಿ ಹಾಕ್ತಿರೋದು.
ಇದು ತೊಗರಿ ಚುಣಿ.
ಹಾಂ ಹ್ಞೂ, ತೊಗರಿ ಒಂದೊಂದು ಎಮ್ಮಿಗೆ ಎರಡು ಎರಡು ಸೇರ್.
ಏಟೇಟ್ ಈ ಸದ ಒಂದೊಂದು ಎಮ್ಮೆಗಳಿಗೆ ಎಷ್ಟೆಷ್ಟು ಕೊಡ್ತಾರೆ? ಎರಡೆರಡು ಸೇರ.
ಹಾಂ, ಎರಡು ಟೈಮ್ ರೀ.
ಮುಂಜಾನೆ ಸಂಜೆಗೆ 3 ಟೈಮ್, 2 ಟೈಮ್? 2 ಟೈಮ್ ಕೊಡ್ತಾರೆ.
ಹ್ಞೂ.
ಮತ್ತು
ಮತ್ತು ಇದು ಇಟ್ಟು ಬೋಸ್ ಹಾಕಿದವ್ರಿ.
ಇದು ಯಾವುದು ತೆಗೆದು ತೋರ್ಸ ಮೇಡಮ್.
ಇದು ವೀರ್ ಬೂಸ ಅದ ರೀ.
ವೀರ ಬೂಸ, ಬೀರ್ ಬೂಸ ಹೆಂಗೆ ಸಿಗ್ತಾರೆ ಇದು ನಿಮ್ಗೆ?
ಬೀರ್ ಬೂಸ ರೀ. ಹ್ಞೂ. ಇದು 1200 ರೂಪಾಯಿ ಕ್ವಿಂಟಲ್ ಅದ ರೀ.
1200 ರೂಪಾಯಿ ಕ್ವಿಂಟಲ್.
ಹ್ಞೂ.
ಇದು ಎಲ್ಲ ಸೇರೆ ಮಿಕ್ಸ ಕೊಡ್ತೀರಾ ಇಲ್ಲ?
ಹಾಂ, ಮಿಕ್ಸ್ ಎಲ್ಲ ಸೇರಿ ಮಿಕ್ಸ್ ಮಾಡಿ ಕೊಡ್ತೇವೆ ನೋಡ್ರಿ.
ಇದು ಎಲ್ಲ ಸೇರಿ ಮಿಕ್ಸ್ ಮಾಡೇ ಕೊಡ್ತೀರಿ.
ಹಾಂ,
ಮಿಕ್ಸ್ ಮಾಡಿ 2 ಟೈಮ್ ಕೊಡ್ತೀರಿ, 3 ಟೈಮ್ ಕೊಡ್ತೀರಿ?
ಎರಡು ಟೈಮ್ ರೀ, ಸಂಜೆ ಮುಂಜಾನೆ.
2 ಟೈಮ್, ಸಂಜೆ ಮುಂಜಾನೆ. ಇದರಿಂದ ಕೊಡೋದ್ರಿಂದ ಏನಾಗ್ತದೆ?
ಹಾಲು ಹೆಚ್ಚಿಗೆ ಆತಾವ್ರಿ.
ಹಾಲು ಹೆಚ್ಚಿಗಾತಂತ್ರಿ.
ಹ್ಞೂ
ಈಗ ಪ್ರತಿಯೊಂದು ಎಮ್ಮೆಗಳು ಇಲ್ರಿ, ಎಷ್ಟೆಷ್ಟು ಇದು ಕೊಡ್ತಾವ ನಿಮ್ಗೆ ಈಗ ಹಾಲು?
ಹ್ಞೂ. 5 ಲೀಟ್ರ್ ಕೊಡ್ತಾವ್ರಿ.
5 ಲೀಟ್ರ್ ಸಂಜೆ ಮುಂಜಾನೆ 10 ಲೀಟ್ರ್ ಕೊಡ್ತದ ಒಂದೊಂದು ಎಮ್ಮೆಗಳು.
ಸಂಜೆಗೆ 5 ಮುಂಜಾನೆ. ಹಾಂ ಹಾಂ
ಹ್ಞೂ. ಈಗ ಈ ಸದ ಎಲ್ಲ ಹೊರಗೆ ಬಿಟ್ಟಿರಲ್ಲ ಎಮ್ಮೆಗಳು, ಎಷ್ಟು ಒಂದು ಡೈಲಿ ಒನ್ ಟೈಮ್ ಹೊರಗೆ ಬಿಡ್ತೀರೇನು?
ಹಾಂ. ಡೈಲಿ ಒಂದು 2-3 ಗಂಟೆ ಹೊರಗಿರ್ತಾವ್ರಿ.
2-3 ಗಂಟೆ ಹೊರಗೆ ಇರ್ತಾವ.
ಹ್ಞೂ ಹಾಂ, ಜರ ಗಾಳಿ ಬಿಸಿಲಿಗೆ ಹೋದ್ರೆ ಇಲ್ಲೇ ಕಟ್ಟದಲ್ಲಿ ಕಟ್ಕಸ ನಾವು ಕುರ್ರ ಮಣ್ಣು ಬೆಳಿತಾವ್ರಿ.
ಅವು ಹೊರಗೆ ಇರ್ಲೇಬೇಕನ್ರಿ ಅವಕ್ಕೆ? ಹ್ಞೂ. ಇಲ್ಲ ಈ ಶೆಡ್ನ್ಯಾಗ ಇದ್ರ ಇವು ತಂದಿರ್ತೀರಲ್ಲ ಹಸುಗಳು ತಂದಿರ್ಬೇಕಾದ್ರೆ ಆರೋಗ್ಯವಾಗಿರ್ಬೇಕಂದ್ರೆ ಅವಕ್ಕೆ ಏನಾದ್ರೂ ಆರಾಮ್ ಇರಲ್ಲ ಅವಕ್ಕೆ ಒಂದೊಂದು ಸರ್ತಿ.
ಹಾಂ, ದವಾಖಾನೆ ತೋರಿಸ್ಬೇಕ್ರಿ, ಇಂಜೆಕ್ಷನ್ ಮಾಡೋದು.
ಅದೇ ಏನ್ ನೀವೇ ಇದು ಮಾಡ್ತೀರಾ, ನಾ ಡಾಕ್ಟ್ರಿಗೆ ಕರೆಸ್ತೀರಾ, ನೀವು ಸರ್ಕಾರದಿಂದ ಬರ್ತಾರ?
ಡಾಕ್ಟ್ರ ಕರೆಸ್ತೇವ್ರಿ. ಇಲ್ಲ ಇಲ್ಲ, ಸರ್ಕಾರದಿಂದ ಇಲ್ರಿ, ಡಾಕ್ಟ್ರಿಗೆ ಕರೆಸ್ತೇವ್ರಿ ಇಲ್ಲಿಗೆ. ಹಾಂ, ಸರ್ಕಾರಲಿಂದ ಅಂದ್ರೆ ನಾವು ಒಯ್ಬೇಕಾಗ್ತದೆ ರೀ ಸಂತಾಂಪರ್ಕ.
ಡಾಕ್ಟ್ರಿಗೆ ಕರೆಸ್ತೀರಿ? ಅಲ್ಲಿಗೆ ನೀವು ಇವಾಗನು ಇಲ್ಲಿ ಬಾ ಅಂದ್ರೆ ಡಾಕ್ಟ್ರ್ ಬರ್ತಾನ?
ಹ್ಞೂ ಹಾಂ, ಬರ್ತಾರೆ ರೀ.
ಬರ್ತಾರ.
ಹ್ಞೂ
ಬಂದ್ ಕಸ ಏನು ರೊಕ್ಕ ಇದನ್ನ ತಗೋತಾನ ಏನೋ ಇಲ್ಲ?
ಹಾಂ, ಮತ್ತು ಪ್ರೈವೇಟ್ ಇರ್ತಾರೆ ಅವ್ರು ಬಂದಿದ್ದು ಮತ್ತು ಖರ್ಚು ತೊಗೋತಾರೆ ರೀ ಇಂಜೆಕ್ಷನ್. ಅದು ಗೋರ್ಮೆಂಟ್ ಕಡೆದಾದ್ರೆ ತೊಗೊಂಬಲ್ರಿ, ನಾವು ಒಯ್ದೇವು ಅಂದ್ರೆ.
ಹಾಂ ಹಾಂ
ಅವ್ರು ಬಂದ್ರಂದ್ರೆ ತೊಗೋತಾರೆ.
ಹ್ಞೂ. ಈಗ ಎಮ್ಮೆಗಳು ಸಾಮಾನ್ಯವಾಗಿ ಅವಕ್ಕೆ ಯಾವ ರೋಗಗಳು ಬರ್ತಾವ ಸುಮ್ಮ?
ಹಾಂ, ಅವ್ರು ರೋಗೇನು ಹೇಳೋಕೆ ಬರಲ್ಲ ರೀ. ಯಾವ ಬತ್ತ ಬಾಯಿ ರೋಗ ಬರ್ತಾವ, ಯಾವ ಕುರ್ಕತ್ ಬರ್ತಾವ, ಯಾವ ಒಳ ಉರಿ ಬರ್ತಾವ, ಹಿಂಗೆ ಹಿಂಗೆ ಬರ್ತಾವ್ರೋ ಏನು ಡಾಕ್ಟರ್ಗಳು ಗೊತ್ತಾಗ್ತಾವ್ರಿ, ನಮಗೇನು ಗೊತ್ತಾಗ್ತಾವ.
ಹಾಂ ಹಾಂ ಹ್ಞೂ
ನಾವು ಖಾಲಿ ಆರಾಮಿಲ್ಲ ಅನ್ನೋದು ಕರೆಸ್ತೇವೆ ರೀ.
ಹಾಂ.
ಎಲ್ಲ ಬಂದ್ಕೆ ಅವ್ರು ಏನದ ಅವರು ಕರ್ಕೊಂಡು.
ಈ ಸದ ಈ ಕೆಳಗ ಅವು ಕಟ್ತಕ್ಕಂಥ ಜಾಗದಾಗ ಏನಪ್ಪ ಅಂದ್ರ ಈಗ ಕ್ಲೀನ್ ಮಾಡಿ ಇಡ್ಲಿಲ್ಲ ಅಂದ್ರು ಕಾಲಿಂದ ರೋಗ ಬರ್ತಿರ್ತಾವ.
ಹಾಂ, ರೋಗ ಬರ್ತಾವ ಮತ್ತು ಅವ್ರು ರಾಡಿ ಮಣ್ಣು ಹತ್ತಿ ಕೆಸ ರೋಗ ಬರ್ತಾವ್ರಿ.
ಮತ್ತ ಅವು
ಹಂಗೆ ಸ್ವಚ್ಛ ಮಾಡ್ತೇವೆ ಹುಡ್ಕೋತ ಮಾಡ್ಕೋತ.
ಹಂಗೆ ಸ್ವಚ್ಛ ಮಾಡ್ಲೇಬೇಕನ್ರಿ?
ಹಾಂ, ಸ್ವಚ್ಛ ಇಟ್ರೆ ಏನೂ ರೋಗ ಬರಲ್ಲ.
ಹ್ಞೂ. ಟೊಟ್ ಈಗ 26 27 ಎಮ್ಮೆ ಒಟ್ಟು ನಿಂಬಲ್ಲಿ.
ಹಾಂ,
ಒಂದೊಂದು ಎಮ್ಮಿಗಳು ಇರ್ತಾವಲ್ಲ, ಒಂದೊಂದು ಎಮ್ಮಿಗಳು ಒಂದೊಂದು ಆಕಳುಗಳು ಇರ್ತಾವ.
ಹಾಂ ಹಾಂ
ಅವಕ್ಕೆ ಶುದ್ಧವಾಗಿರ್ಬೇಕಂದ್ರೆ, ಅಂದ್ರೆ ಹಾಲು ಶುದ್ಧವಾಗಿರ್ಬೇಕಂದ್ರೆ ಅವಕ್ಕೆ ಏನೇನು ಕೊಡ್ತಾರ ಆಹಾರ ನೀವು?
ಅರಣ್ಯ ಅದೇ ರೀ, ತೊಗರಿ ಚುನ್ನಿ ಬೊಂಬೈ ಬೋಸ ಆಯ್ತು.
ಹಾಂ,
ಇವರು ಕಳ್ಳಿ ಹೊಟ್ರಿ.
ಅದರಿಂದ ಪ್ಯಾಟ್ ಗೀಟ್ ಎಲ್ಲ ಜಾಸ್ತಿನೇ ಇರ್ತದೆ.
ಹಾಂ, ಪ್ಯಾಟ್ ಬರ್ತಾರೆ.
ಪ್ಯಾಟ್ ಎಷ್ಟು ಬರ್ತದೆ ಪ್ಯಾಟ್?
ಅವ್ರಿಗೆ ಗೊತ್ತಾರೆ.
ಅಲ್ಲಿ ಇದು ಮಾಡೋ ಟೈಮಿಗೆ ಗೊತ್ತಾಗ್ತದ.
ಹಾಂ, ಅವು ಡಿಗ್ರಿ ಹಚ್ಚಿ ನೋಡ ಮುಂದೆ.
ಹಾಂ, ಒಟ್ಟು ಇದು ಅಲ್ಲಿ ಕೊಡ್ತೀರ, ಅಲ್ಲಿ ಪೀಡ್ಸ್ ಕೊಡೋದ್ರಿಂದ ಇದು ಆಗ್ತದೆ ನಿಮಗೆ.
ಹಾಂ ರೀ, ಅವು ಎಲ್ಲ ಕೊಟ್ಟು ಅಂತಂದ್ರೆ ಕೊಡ್ಬೇಕ್ರಿ.
ಅದು ಕೊಡಲೇಬೇಕು. ಅದು ಈ ಹಾಲು ಕಮ್ಮಿ ಕೊಡ್ತದ.
ಕೊಟ್ಟಿಲ್ಲ ಅಂದ್ರೆ ಕಮ್ಮಿ ಬರ್ತಾರೆ ಹಾಲು. ಹ್ಞೂ, ಅವು ಹಾಕ್ತಾರೆ.
ಎಷ್ಟು ರೀ?
1 ಲಕ್ಷ ಮ್ಯಾಲೆ ಬೀಳ್ತಾರೆ.
1 ಲಕ್ಷ ಮಾಳ ಬೀಳ್ತದೆ.
ಹಾಂ ರೀ, ಹೊಟ್ಟ ತೊಗರಿ ಹೊಟ್ಟ ಆಯಿತು, ಕಳ್ಳಿ ಬೋಸ ರೀ, ಜೋಳ ಕಡ್ಕಿ ವಾಡ್ಯಾರಿ.
ಹಾಂ ಹಾಂ ಹಾಂ,
ಅವು ಕೊಟ್ಟಿಗೆ ಹಾಕಲಿಕ್ಕೆಲ್ಲ ಪೂರಾ ಒಂದು ವರ್ಷ ಇತ್ತಂದ್ರೆ ಏನ್ರ 1 ಲಾಖ ರೂಪಾಯಿ ಖರ್ಚೆ ಬರ್ತಾರೆ.
1 ಲಾಖ ಬರ್ತದೆ ರೀ ಒಂದು ವರ್ಷಿಗೆ.
ಹಾಂ, ಈಗ ನೋಡ್ರಿ, ಇದು 30,000 ರೂಪಾಯಿ ಹೊಟ್ಟೆ ಅದ.
ಹಾಂ, ಬರೀ 22. ಇದು ರೀ, ಇದು ಬಿ ಇದು ನಿಮ್ಮ ಹೊಲನೇ ಅದೆಲ್ಲ ಖರೀದಿ ತರ್ತೀರ ಇದಕ್ಕೆ ಬಿ?
ಹಾಂ, ಇದು ನಮ್ಮ ಹೊಲ್ದಾಗ ಇಷ್ಟು ಬೆಳೆಯಲ್ರಿ, ಖರೀದಿ ತರ್ತಾರೆ.
ಹಾಂ, ಸ್ವಲ್ಪ ಕಮ್ಮಿ ಇತ್ತಂದ್ರೆ ನೀವು ಇದು ತಂದು ಹಾಕಿಬಿಡ್ತೀರಿ.
ಹಾಂ,
ಹ್ಞೂ, ಅದು ಏನು ಹಾಲು ಇದು ಎಲ್ಲಿ ಹೋಟೆಲ್ಗೆ ಹಾಕ್ತೀರಾ ಇಲ್ಲ ನಂದಿನಿ ಡೈರಿ ಫಾರ್ಮ್ ಹಾಕ್ತೀರಿ?
ಹೋಟೆಲ್ಗೆ ಹಾಕ್ತಾರೆ, ಹೋಟೆಲ್ಗೆ ಹಾಕ್ತಾರೆ, ಹೋಟೆಲ್ಗೆ ರೀ.
ಈ ಕಡೆ ಬರ್ರಿ ನೀವು ಹೋಟೆಲ್. ಈಗ ಸದ್ ಹೊಸಬ್ರು ಬರ್ತಾರಲ್ಲ, ನಾನು ಡೈರಿ ಫಾರ್ಮ್ ಮಾಡತ್ತೀನಿ ಬಂದಿರ್ತಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಎಲ್ಲ ತಿಳಿಸಿ ಹೇಳ್ರಿ ಅವ್ರಿಗೆ.
ಹಾಂ ಹ್ಞೂ, ತಿಳಿಸಿ ಹೇಳಕ್ಕೇನು ಅವರಿಗೆ ಫಸ್ಟ್ ಏನು ಮಾಡದೆ ಅಂದ್ರಿ, ಎಮ್ಮಿಗಳದು ಕಟ್ಟದೆ ಅಂತಂದ್ರೆ ಏನು ಹೋಟೆಲ್ಗೆ ಹಾಕ್ತಾರ, ಏನು ಮನೆ ಮನೆ ಹಾಕ್ತಾರ, ಏನು ಡೈರಿ ಹಾಕ್ತಾರ, ಅವ್ರು ಬಿಟ್ಟು ಇರ್ತಾರೆ ರೀ. ಅದಕ್ಕೆ ಯಾರ್ಯಾರು ಮತ್ತು ದನ ಕರ ಅಂತ ನೀವು ಮೇವೆ ಮೇವು ಹೆಂಗೆ ಮಾಡ್ತೀರಿ ಹಂಗೆ ಹಂಗೆ ಹೆಚ್ಚಿಗೆ ಕೊಟ್ಕೋತ ಹಾಲು ಹೋತಾವ. ನೀವು ಹೆಚ್ಚಿಗೆ ಮೇವು ನೀರು ಮಾಡಿದ್ರಿ ಅಂದ್ರೆ ಹೆಚ್ಚಿಗೆ ಹಾಲು ಕೊಡ್ತಾರೆ, ಕಮ್ಮಿ ಕೊಟ್ರೆ ಕಮ್ಮಿ ಕೊಡ್ತದೆ ರೀ. ಎಲ್ಲಿ ವ್ಯಾಪಾರಿಗರು ಇರ್ತಲ್ಲ ರೀ, ಅಲ್ಲಿ ನೋಡೋದು. ಇಲ್ಲಿ ಮನೆ ತೋಲ್ ಸಿಗ್ತೀವಿ ಅಂದ್ರೆ ಮನೆ ತೋಲ್ ತರೋದು ರೀ. ತಂದ ಕೆಲಸನ ಅವಕ್ಕೆಲ್ಲ ನೀರ ಮೇವು ಟೈಮಿನ ಮಾಡಿದ್ರೆ ಕೂಡ ಕೊಡ್ತಾವ್ರಿ ಹಾಲು. ಏನು ಮನೆ ಮನೆ ಹಾಕ್ತಾರೋ ಹೋಟೆಲ್ಗೆ ಹಾಕ್ತಾರೋ ಅವ್ರಿಗೆ ಮಾರೋರ ಮೇಲೆ ಇರ್ತದೆ ರೀ ಡಿಫ್ರೆಂಟ್.
ಒಟ್ಟಿದ್ರಾಗ ಲಾಭ ಅದ,
ಹಾಲ್ನಾಗ ಲಾಭ ಅದ ರೀ.
ಲಾಭ ಅದ ಒಟ್ಟಿದ್ರಾಗ.
ಹ್ಞೂ,
ಯಾವುದೇ ರೀತಿಯ ಮೋಸ ಅದೇನು ಆಗಲ್ಲ.
ಇಲ್ಲ ಇಲ್ಲ, ಹಾಲ್ನಾಗ ಲಾಭ ಅದ ರೀ. ಮಾಡಿದ್ರೆ ಮಾಡಿ ದುಡಿಬೇಕಾಗ್ತದ ನೋಡ್ರಿ.
ಹ್ಞೂ, ಒಟ್ಟು ದುಡಿಬೇಕು ಇದಕ್ಕೆ.
ಹಾಂ
ಆಳ ಕೂಲಿ ಕಾಳ ಚಪ್ಪಲಿ ಇಲ್ಲ, ಒಟ್ಟು ಸ್ವಂತಾಗಿ ದುಡಿದ್ರೆ ಆತದ.
ಹಾಂ, ದುಡಿದ್ರೆ ಆಗ್ತದ. ಎಲ್ಲ ಆಳ ಮೇಲೆ ಹಾಕಿದ್ರೆ ಅವು ಏನು ನೀರ ಮೇವು ಟೇಮಿನ ಮೇಲೆ ಮಾಡಲ್ಲ ರೀ, ಅದು ಕರೆಕ್ಟ್ ಆಗಲ್ಲ.
ಹ್ಞೂ, ನೋಡಿದ್ರಲ್ಲ ರೈತ ಬಾಂಧವರೇ, ಇವತ್ತು ನಾನು ದಾನೋಜ್ ಅವರ ಡೈರಿ ಫಾರ್ಮ್ ಬಂದು ಇವತ್ತು ನಿಮಗೆ ತಿಳಿಲಾರದಿರ್ತಕ್ಕಂಥ ವಿಷಯಗಳ ಬಗ್ಗೆ ತಿಳಿಸ್ಕೊಟ್ಟಿನಿ. ನೀವೇನಾದರೂ ಡೈರಿ ಫಾರ್ಮ್ ಮಾಡ್ಬೇಕಂದ್ರೆ ಸರಿಯಾದ ರೀತಿಯಾದಂಥ ಪ್ಲ್ಯಾನಿಂಗ್ ಹಾಕೊಳ್ರಿ. ಪ್ಲ್ಯಾನಿಂಗ್ ಹಾಕೊಂಡು ಅನುಭವಸ್ಥರ ಆಧಾರದ ಮೇಲೆ ಇಂಥ ಡೈರಿ ನಂದೇ ವಿಡಿಯೋ ಅಲ್ಲ, ಹಲವಾರು ವಿಡಿಯೋಗಳು ಯೂಟ್ಯೂಬ್ದಾಗ, ಆ ವಿಡಿಯೋ ನೋಡಿಕೊಂಡು ನೀವು ಈ ಡೈರಿ ಫಾರ್ಮನ್ನು ಶುರು ಮಾಡ್ಬೋದು. ಇದರಿಂದ ತುಂಬ ಆದಾಯನೇ ಅದ, ಆದ್ರೆ ಇದಕ್ಕೆ ಮೈನತ್ ಜಾಸ್ತಿ ಅದ. ಯಾವ ರೀತಿಯಾಗಿ ಮಾಡಬೇಕು, ಏನು ಮಾಡಬೇಕು, ಹೆಂಗೆ ಮಾಡ್ಬೇಕಂತ ನಿಮ್ಮ ಹತ್ತಿರದ ಯಾವುದಾದ್ರೂ ಡೈರಿ ಫಾರ್ಮ್ಗೆ ಹೋಗಿ ತಿಳ್ಕೊಳ್ಳಿ, ಅಥವಾ ನಮ್ಮಂಥರ ವಿಡಿಯೋ ಯೂಟ್ಯೂಬ್ದಾಗ ಎಷ್ಟೋ ಮಂದಿ ವಿಡಿಯೋ ಮಾಡಿರ್ತಾರೆ, ಅವ್ರು ತಿಳ್ಕೊಳ್ಳಿ. ಯಾಕಂದ್ರೆ ಇದರಿಂದ ಯಾವುದೇ ರೀತಿಯಾದಂಥ ನೀವು ಬೇರೆ ಕಡೆ ಹೋಗಿ ಕೆಲಸ ಮಾಡೋ ಬದಲು ಒಂದು 4 ಎಮ್ಮೆ ಕಟ್ಕೊಂಡು ಅದೇ ಹಾಲು ಮಾಡಿ ನೀವು ಹೋಟೆಲ್ಗೆ ಹಾಕ್ತಿರೋ, ಡೈರಿ ಫಾರ್ಮ್ ಹಾಕ್ತಿರೋ, ಹಾಕಿ ತುಂಬಾ ನೀವು ಆದಾಯ ಗಳಿಸ್ಕೋಬೋದು.
agriculture dairy ಫಾರ್ಮಲ್ಲಿ, ಹೈನುಗಾರಿಕೆಯಲ್ಲಿ ಯಾವುದೇ ರೀತಿಯಾದಂಥ ಮೋಸ ಇಲ್ಲ. ನೀವು ಒಳ್ಳೆ ರೀತಿಯಾದಂಥ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡ್ರೆ ಇದರಿಂದ ಸರ್ಕಾರದ ಕೂಡ ಹಲವಾರು ರೀತಿಯಾದಂಥ ಯೋಜನೆಗಳವ, ಬಳಸಿಕೊಂಡು ನೀವು ಈ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಇದರಿಂದ ಹಲವಾರು ಯೋಜನೆಗಳವ, ಕ್ಷೀರಧಾರೆಗಳು, ಇನ್ನಿತರ ಹೈನುಗಾರಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಮ್ಮೆಗಳು ಕೂಡ ಸೌಲಭ್ಯ ಕೊಡ್ತಕ್ಕಂಥ ಲೋನ್ ಕೂಡ ಕೊಡ್ತದ. ಇಂಥ ಶೆಡ್ ಮಾಡ್ಲಕ್ಕ ಹಲವಾರು ಸ್ಕೀಮ್ಗಳವ, ಅದನ್ನು ಬಳಸ್ಕೊಂಡು ನೀವು ಇದನ್ನು ಯೋಜನೆ ಮಾಡ್ಕೋಬೋದು ಮತ್ತು dairy farm ಶುರು ಮಾಡ್ಬೋದು. ಮತ್ತೆ ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.